ನೀ ಎಷ್ಟು ಚೆನ್ನಾಗಿದೀಯ ನೋಡು, ಡುಮ್ ಡುಮ್ಕೆ ಕೆಂಪ್ ಕೆಂಪ್ಕೆ, ಒಳ್ಳೆ ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣು ಇದ್ದಂಗಿದೀಯ ಕಣೆ.
ಆಹಾಹಾ, ಎಷ್ಟು ಚೆನ್ನಾಗಿ ಹಾಡಾಡ್ತಾರೆ. ಓಲ್ಡ್ is gold ಅದಕ್ಕೆ ಅಂತಾರೆ ಅನಿಸುತ್ತೆ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ.
ನನ್ನ ಬದುಕಲ್ಲಿ ನೀ ಎಂದು ಜೊತೆಯಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಗಿಡ್ಮುಳಿ, ಏನೇ ಗಿಡ್ಮುಳಿ, ಎಷ್ಟು ಚೆನ್ನಾಗಿ ಹಾಡ್ತೀಯ ನೋಡು ಹಾಡನ್ನ.
ಅಯ್ಯೋ ರೀ, ಫಿಲ್ಮು ನೋಡ್ತಾ ಇದ್ದೆ, ಹಾಗೆ ಹಾಡಾಡ್ಬೇಕನ್ನಿಸ್ತು ಹಾಡಿದೆ. ನೀವು ಕೂಡ ತುಂಬ ಚೆನ್ನಾಗಿ ಹಾಡ್ತೀರ ಹಾಡನ್ನ. ಬರ್ರಿ, ಕುತ್ಕೋ ಬರ್ರಿ.
ಅದು ಗಿಡ್ಮುಳಿ, ನೀ ಎಷ್ಟು ಚೆನ್ನಾಗಿದೀಯ ನೋಡು, ಡುಮ್ ಡುಮ್ಕೆ ಕೆಂಪ್ ಕೆಂಪ್ಕೆ, ಒಳ್ಳೆ ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣು ಇದ್ದಂಗಿದೀಯ ಕಣೆ.
ಅಯ್ಯೋ ರೀ, ಟೊಮೆಟೊ ಹಣ್ಣು ಅಂದ್ಬಿಟ್ಟು ಅಡುಗೆಗೆ ಏನಾದರೂ ಕೊಟ್ಬಿಟ್ಟಿದ್ರ, ಮತ್ತು ನಮ್ಮ ಸೊಸ್ತೆಯರು ಕಟ್ ಮಾಡಿ ಅಡುಗೆ ಹಾಕ್ಬಿಟ್ಟಿದ್ದಾರೆ ನನ್ನ.
ಅದು ಗಿಡ್ಮುಳಿ, ನಿಮ್ಮವ್ ಏನಾದರೂ ಪ್ರೆಗ್ನೆಂಟ್ ಇದ್ದಾಗ ಫೇರನ್ನಲ್ಲಿ ತಿಂದಿರ್ಬೇಕು ಕಣೆ, ಅದಕ್ಕೆ ಹಿಂಗೆ ಗುಂಡು ಗುಂಡಕ್ಕೆ ಕೆಂಪ್ ಕೆಂಪಿದೀಯ ನೋಡು, ಬೆಳ್ಳಿಗೆ ಅವ್ರಿಗೆ ಹೋಗತ್ತೆ.
ಅಯ್ಯೋ ರೀ, ಹೌದಾ? ಅಷ್ಟು ಅವ್ರಿಗೆ ಹೂವು ಆಗಿಬಿಟ್ಟಿದ್ದೀನ ನಾನು? ಹಾಗಾದರೆ ನಿಮ್ಮಮ್ಮ ಇಡ್ಲಿನೋ ತಿಂದಿರ್ಬೇಕನ್ಸುತ್ತೆ.
ಏನಂದೆ ಗಿಡ್ಮುಳಿ?
ಅಯ್ಯೋ ಬಿಡ್ರಿ, ಹಾಗೆ ತಮಾಷೆಗೆ ಹೇಳಿದ್ದು. ನೀವೇನು ಅಷ್ಟು ಗಾಬರಿಯಾಗಿ ನೋಡ್ತಾ ಇದ್ದೀರ? ನಿಜಾನ ಹಂಗಂದ್ರೆ ನಿಮ್ಮವ್ವ ಏನಾದರೂ ಇಡ್ಲಿ ಗಿಡ್ಲಿ ತಿಂದ್ಬಿಟ್ಲಾ? ರಾಧಾ, ಏ ರಾಧಾ, ನಿಮ್ಮ ಮಾವಗ ಒಂದು ಜ್ಯೂಸ್ ಮಾಡ್ಕೊಂಬಾರ್ವಾ, ತಲೆ ತುಂಬ ಬಿಸಿ ಹಾಕ್ಬಿಟ್ಟಿದೆ, ತಣ್ಣಗೆ ಮಾಡ್ಕೊಲಿ.
ಲೇ ಗಿಡ್ಮುಳಿ, ಹಸಿರು ಮೆಣಸಿನ್ಕಾಯಿ ಥರ ಚೋಟಿ ಕಣೆ ನೀನು, ಚೋಟ್ ಮೆಣಸಿನ್ಕಾಯಿ ನೀನು. ಅತ್ತೆ ಮಾವ ತಗೊಳ್ಳಿ ಜ್ಯೂಸ್ನ, ತಗೊಳ್ಳಿ ಅತ್ತೆ ಜ್ಯೂಸ್ನ, ಮಾವ ನೀವು ತಗೊಳ್ಳಿ.
ಅಯ್ಯೋ ನನ್ನ ಮುದ್ದು ಸೊಸೆ, ನಿಮ್ಮ ಅತ್ತೆ ಹೇಳ್ದಂಗ ನನಗೆ ಜ್ಯೂಸ ತಂದು ಕೊಟ್ಬಿಟ್ಟಿ ನೋಡ್ವಾ.
ಅಯ್ಯೋ ರೀ, ಕುಡೀರಿ, ತಣ್ಣಗಾಗ್ತೀರಾ?
ಈ ಜ್ಯೂಸಿಂದ ಅವಶ್ಯಕತೆ ನನಗೆ ತುಂಬ ಕಡಿಮೆ ಕಣೆ ಗಿಡ್ಮುಳಿ, ನೀನೇ ಕುಡಿ, ಇನ್ನೂ ಸ್ವಲ್ಪ ಕೆಂಪು ಕೆಂಪಗೆ ಟೊಮಾಟೊ ಹಣ್ಣು ಆಗೋಂಗಾಗುವಂತಿ.
ಅಯ್ಯೋ ರೀ, ಕುಡೀರಿ ಸುಮ್ಮನೆ.
ಅಯ್ಯೋ ಅಮ್ಮ ಅಪ್ಪ, ನಿಮ್ಮ ಮಾತು ಮುಗ್ದಿದ್ರೆ ಸಾಕು, ನಾ ಬಂದಿದ್ದು ಏಕಂತ ಹೇಳೋದೇ ಮರ್ತ್ಬಿಟ್ಟೆ ನೋಡು ನಿಮ್ಮ ಮಾತಿನಲ್ಲಿ. ಹೌದೇನೋ ಕುಮಾರ ಕಂಠೀರವ, ನಮ್ಮ ಆಸ್ಥಾನಕ್ಕೆ ತಾವು ಬರಲು ಕಾರಣ? ಅದು ಪಿತಾಶ್ರೀಯವರೇ, ಮಾತೋಶ್ರೀಯವರೇ, ನಿಮ್ಮಿಂದ ನಮಗೆ ಒಂದು ಸಹಾಯವಾಗಬೇಕು, ಹಾಗೇನೆ ಆಜ್ಞೆಯನ್ನು ನೀಡಬೇಕಾಗಿ ವಿನಂತಿ.
ಏನೋ ಕುಮಾರ ಕಂಠೀರವ, ಹೇಳು, ನಿನ್ನ ವಿನಂತಿ ಏನು?
ಅದು ಮಾತೋಶ್ರೀಯವರೇ, ನಮಗೆ ಸ್ವಲ್ಪ ದಿನಗಳವರೆಗೆ ರಜೆಯನ್ನು ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಲೋ ಕುಮಾರ ಕಂಠೀರವ, ನಿನಗೇಕೆ ರಜಾ? ಅದು ಪಿತಾಶ್ರೀಯವರೇ, ನಾವು ಮತ್ತೆ ನಮ್ಮ ಮಹಾರಾಣಿಯವರು ಹೊರಗಡೆ ವಿಹರಿಸಲು ಹೋಗುತ್ತಿದ್ದೇವೆ.
ಅಲ್ಲೋ ಕುಮಾರ ಕಂಠೀರವ, ತಾವು ಎಲ್ಲಿ ವಿಹರಿಸಲು ಹೋಗುತ್ತಿದ್ದೀರಿ?
ಅದು ಮಾತೋಶ್ರೀಯವರೇ, ನಾವು ವಿಹರಿಸಲು ಸಿಂಗಾಪುರಕ್ಕೆ ಹೋಗುತ್ತಿದ್ದೇವೆ. ನಿಮ್ಮ ಆಜ್ಞೆಯನ್ನು ನೀಡಿದರೆ ನಮಗೆ ತುಂಬಾ ಸಂತೋಷವಾಗುತ್ತದೆ. ಹಲೋ ಕುಮಾರ ಕಂಠೀರವ, ನಮ್ಮ ಆಜ್ಞೆಯನ್ನು ಮೀರಿ ನೀ ಹೋಗುವುದಾ? ನಾವು ಆಜ್ಞೆಯನ್ನೇ ಕೊಡಲಿಲ್ಲವೆಂದರೆ ಏನು ಮಾಡುವೆ? ಪಿತಾಶ್ರೀಯವರೇ, ಮಾತೋಶ್ರೀಯವರೇ, ನಿಮ್ಮ ಕುಮಾರ ಕಂಠೀರವನ ಆಸೆಯನ್ನು ತಾವು ನೆರವೇರಿಸುವುದಿಲ್ಲವೇ? ಆಯಿತು ಕುಮಾರ ಕಂಠೀರವ, ನಮ್ಮ ಶಯನಗೃಹಕ್ಕೆ ಹೋಗಿ ವಿಶ್ರಾಂತಿಸಿ ಆಮೇಲೆ ನಿಮ್ಮ ಕೋರಿಕೆಯನ್ನು ಯೋಚನೆ ಮಾಡಿ ಹೇಳುತ್ತೇವೆ. ಅಯ್ಯೋ ಶಿವನೇ, ಇದೇನು ನಾಟಕನೇ ಸ್ಟಾರ್ಟ್ ಆಗ್ಬಿಡ್ತು. ಹಲೋ ಫ್ರೆಂಡ್ಸ್, ಹೇಳಿ ನಮ್ಮ ನಾಟಕ ಕಂಪ್ನಿ ಹೇಗಿದೆ ಅಂತ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕು ಕೊಡಿ. ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಡು ಹಾಗೆ ಹೋಗಬೇಡಿ, please please subscribe my channel please, ಹಾಗೆ ಶೇರ್ ಮಾಡಿ. ಅಮ್ಮ ಅಪ್ಪ, ಸಾಕು ಕಾಮಿಡಿ, ನಾವು ಹನಿಮೂನ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೀವಿ ಅಮ್ಮ.
ಹೌದೇನೋ ಮಗನೇ, ಆಯಿತು ಹೋಗಿ ಬನ್ನಿ. ಹಾಗೇನೇ ಶಿಲ್ಪಾನ ಮತ್ತಾಕಿನ ಗಂಡನ ಕರ್ಕೊಂಡು ಹೋಗ್ರಪ್ಪ, ಪಾಪ ಎಲ್ಲಿ ಹೋಗಿಲ್ಲ ಅವು.
ಆದರೆ ಗಿಡ್ಮುಳಿ, ನಾವು ಹೋಗ್ಬಿಡೋಣ ಜೊತೆಗೆ.
ಅಯ್ಯೋ ರೀ, ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಏನಿದು ಮಕ್ಕಳ ಮುಂದೆ?
ಅದೇ ಯಾಕೆ ಗಿಡ್ಮುಳಿ ಕೋಪ ಮಾಡ್ಕೊಂತೀಯ ಮಕ್ಕಳ ಮುಂದೆ ಅಂತಂದ್ರೆ? ಕೇಳಿದ್ರೇನೋ ತಪ್ಪ?
ಅಯ್ಯೋ ಬಿಡ್ರಿ, ಸಾಕು ಮಾತು. ಹೌದಪ್ಪ ರಾಜ್, ಎಲ್ಲಿ ಹೋಗ್ತೀರಾ ಹೊರಗಡೆ ಸುತ್ತಾಡೋಕ್ಕೆ?
ಅಮ್ಮ, ನಾವು ಸಿಂಗಾಪುರಕ್ಕೆ ಹೋಗಿ ಬರ್ತೀವಮ್ಮ.
ಸರಿ ಮಗನೇ, ಹೋಗಿ ಬರ್ರಿ. ಹಾಗೆ ಜೊತೆಗೆ ಶಿಲ್ಪಾನ ಆಕಿನ ಗಂಡನ ಕರ್ಕೊಂಡು ಹೋಗೋದನ್ನು ಮರಿಬೇಡಿ.
ಅಯ್ಯೋ ಅತ್ತೆ, ಅಕ್ಕನ್ನ ಭಾವನ ಜೊತೆ ಯಾಕೆ ಕರ್ಕೊಂಡೋಗೋಣ? ಹಾಗೆ ನಮ್ಮ ಜೊತೆ ನೀವಿಬ್ರು ಅತ್ತೆ ಮಾವ ಬಂದ್ಬಿಡಿ, ಸಿಂಗಾಪುರದಲ್ಲಿ ಮಸ್ತ್ ಮಜಾ ಮಾಡ್ಕೊಂಡ್ ಬಂದ್ಬಿಡೋಣ.
ಅಯ್ಯೋ ರಾಧಾ, ಅದೇನಾದರೂ ಫ್ಯಾಮಿಲಿ ಟ್ರಿಪ್ಪಾ? ಹನಿಮೂನ್ಗೆ ಹೋಗ್ತಾ ಇದ್ದೀರಿ, ಹೋಗಿ ಬನ್ನಿ. ಅವರು ಪಾಪ ಎಲ್ಲಿ ಹೋಗಿಲ್ಲ, ಅದಕ್ಕೇ ನಿಮ್ಮ ಅಕ್ಕನ್ನ ಕರ್ಕೊಂಡು ಹೋಗು ಅಂತ ಹೇಳಿದ್ದು.
ಅಯ್ಯೋ ಗಿಡ್ಮುಳಿ, ಬಾರೇ ಹೋಗೋಣ ನಾವು ಹನುಮನ್ಗೆ ಮಕ್ಕಳ ಜೊತೆ. ಹಾಗಾದ್ರೆ ಅಮ್ಮ, ಟಿಕೆಟ್ ಬುಕ್ ಮಾಡ್ಲಾ? ಎಲ್ಲರೂ ಹೋಗೋಣ ಫ್ಯಾಮಿಲಿ ಟ್ರಿಪ್ಗೆ. ಅಯ್ಯೋ ಕುಮಾರ ಕಮ್ಟಿರವ, ಅದೇನು ಫ್ಯಾಮಿಲಿ ಟ್ರಿಪ್ಪಾ? ಅಲ್ಲ ತಾನೇ, ನಾವು ಮೂರು ಜೋಡಿಗಳು ಹೋಗೋಣ ಹನಿಮೂನ್ಗೆ, ಸರಿನಾ? ಡನ್ನ.
ಅಯ್ಯೋ ರೀ, ಏನು ರೀ ಮಕ್ಕಳ ಜೊತೆ ಹೋಗೋದು? ಸುಮ್ಮನೆ ರೀ, ಅವರಷ್ಟೇ ಹೋಗಿ ಬರಲಿ.
ಅಯ್ಯೋ ಅತ್ತೆ, ಬನ್ನಿ ಅತ್ತೆ, ಎಲ್ಲರೂ ಸೇರಿ ಹೋಗಿ ಬರೋಣ. ಅಯ್ಯೋ ನನ್ನ ಮುದ್ದು ಸೊಸೆ, ಬಂಗಾರ ಸೊಸೆ ಕಣಮ್ಮ ನೀನು.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।